ನಾವು ಕಳೆದ ಇಪ್ಪತ್ತೇಳು ಇಪ್ಪತ್ತೆಂಟು ರಾಜ್ಯದ ಉದ್ಯೋಗಲಿಕ್ಕೆ ಹೋರಾಟ ಮಾಡಿದ್ದೇವೆ ಒಂದನೇ ತಾರೀಕಿನಿಂದ ಜಿಲ್ಲಾ ಕೇಂದ್ರದಲ್ಲಿ ಹೋರಾಟ ಮಾಡಿದ್ದೇವೆ ರೈತರ ಸಮಸ್ಯೆ ಕುರಿತಾಗಿ ನಾವು ಈ ಅಧಿವೇಶನದಲ್ಲಿ ವಿಶೇಷ ರೂಪದಲ್ಲಿ ಚರ್ಚೆ ಮಾಡೋದು ರೈತರ ಬದುಕಿನ ಸಮಸ್ಯೆಗಳ ಕುರಿತಾಗಿ ಉತ್ತರ ಕರ್ನಾಟಕದ ಜನರ ಸಮಸ್ಯೆಗಳನ್ನು ಕುರಿತಾಗಿ ಅದು ಕಬ್ಬು ಬೆಳೆ ಎಫ್ ಆರ್ ಪಿ ನಿಗದಿ ಇರ್ಬೋದು ರೈತರಿಗೆ ಆಗ್ತಿರೋ ಅನ್ಯಾಯ ಇರ್ಬೋದು ಮೆಕ್ಕೆಜೋಳ ಖರೀದಿ ಕೇಂದ್ರಕ್ಕಾಗಿ ಕಳೆದ ಒಂದೂವರೆ ತಿಂಗಳಿಂದ ರೈತರು ಹೋರಾಟ ಮಾಡದೇ ಇದ್ದರೂ ಕೂಡ ಈ ಸರ್ಕಾರ ಕೀಡಾಗಿ ವರ್ತನೆ ಮಾಡಿದ್ದು ಕಣ್ಣಿದ್ದು ಕುರುಡಾಗಿ ವರ್ತನೆ ಮಾಡಿದ್ದು ಸಂಬಂಧ ಸಂಬಂಧಪಟ್ಟಂತೆ ಇರ್ಬೋದು ಒಂದೂವರೆ ವರ್ಷದಿಂದ ಕ್ರೈಸ್ಟ್ ಗೇಟ್ನ ಅಳವಡಿಸ್ದೆ ತುಂಗಭದ್ರಾ ನದಿಯಲ್ಲಿ ನೀರು ಪೋಲಾಗೋದಕ್ಕೆ ಕಾರಣ ಆಗಿದ್ದಿರ್ಬೋದು ಇಂತಹ ಜನರ ಬದುಕಿನ ಸಮಸ್ಯೆಗಳನ್ನು ಕುರಿತಾಗಿ ಉತ್ತರ ಕರ್ನಾಟಕಕ್ಕೆ ಈಗ ಸರ್ಕಾರ ಹೇಳಿದೆ ಮೂವತ್ತೊಂದು ಸಾವಿರ ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದೀವಿ ಅಂಥೇಳಿ ಇವತ್ತು ಮಾಧ್ಯಮದಲ್ಲಿ ಬಂದಿದೆ ಎಲ್ಲೋ ಇತ್ತು ದುಡ್ಡು ಕೋತಿ ತಾನು ತಿಂದು ಬಾಯಿಗೆ ಒರೆಸ್ತಾ ಈ ಎಲ್ಲ ವಿಷಯನ ಚರ್ಚೆ ಮಾಡ್ತೀವಿ ಇದುವರೆಗೂ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಎಷ್ಟು ಹಣವನ್ನು ವಿನಿಯೋಗಿಸಿದ್ದೀರಿ ಎಷ್ಟು ಮಷ್ಟು ಅನುಷ್ಠಾನ ಆಗಿದೆ ಅದರ ವೈಟ್ ಪೇಪರ್ ತನ್ನಿ ಶ್ವೇತಪತ್ರ ತನ್ನಿ ಅಲ್ಲಿ ಲೂಟಿ ಹೊಡೆದಿದ್ದೆಷ್ಟು ಅನುಷ್ಠಾನ ಆಗಿರೋದೆಷ್ಟು ಈ ಎಲ್ಲ ವಿಷಯಗಳು ಚರ್ಚೆ ಆಗಬೇಕು ಈ ವಿಷಯವನ್ನು ಚರ್ಚೆ ಮಾಡ್ತೀವಿ ಕೆಲವರ ಸಲಹೆ ಬಂದಿದೆ ನಾಳೆ ಶಾಸಕಾಂಗ ಪಕ್ಷ ಸಭೆ ಇದೆ ಶಾಸಕಾಂಗ ಪಕ್ಷ ಸಭೆಯಲ್ಲಿ ಈ ಅಧಿವೇಶನದ ಚರ್ಚೆ ಮತ್ತು ಯಾವ ನಿರ್ಣಯ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ನಾವು ತೀರ್ಮಾನ ಮಾಡ್ತೀವಿ